ಎಲ್ಲ ಕನ್ನಡ ಮನಸ್ಸುಗಳಿಗೆ ನಿಮ್ಮ ಶೇಖರ್ ಭಜಂತ್ರಿಯ ನಮಸ್ಕಾರಗಳು. ಹಾವೇರಿ ಜಿಲ್ಲೆಯ ಕುರಿತು ಹಲವಾರು ವಿಶೇಷಗಳನ್ನು, ಅದರ ಇತಿಹಾಸವನ್ನು, ಸಂಭ್ರಮವನ್ನು ತಮ್ಮ ಜೊತೆಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಕನ್ನಡಿಗರಿಗೆ, ಕನ್ನಡ ಮನಸ್ಸುಗಳಿಗೆ ಹಾವೇರಿ ಜಿಲ್ಲೆಯ ಕಿರು ಪರಿಚಯವನ್ನು ಮಾಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಹಾವೇರಿ ಇತಿಹಾಸದುದ್ದಕ್ಕೂ ಅನೇಕ ಕಥೆಗಳನ್ನು, ತನ್ನದೇ ಆದ ವಿಶೇಷತೆಗಳನ್ನು ತನ್ನ ಒಡಲಲ್ಲಿ ಇಟ್ಟುಕೊಂಡ ನಗರ. ಇಲ್ಲಿ ಸಾಕಷ್ಟು ಶೌರ್ಯ ಸಾಹಸಗಳು, ಶಾಂತಿ ಸಮಾನತೆಗಾಗಿ, ಸೌಹಾರ್ದತೆಗಾಗಿ, ಮಾನವೀಯ ಮೌಲ್ಯಗಳಿಗಾಗಿ, ಸ್ವಾತಂತ್ರ್ಯಕ್ಕಾಗಿ ಇತ್ಯಾದಿ ಹೋರಾಟದ ಕಥೆಗಳನ್ನು ತನ್ನ ಒಡಲಲ್ಲಿಟ್ಟುಕೊಂಡಂಥ ಜಿಲ್ಲೆ ಇದು. ನಮ್ಮ ಹಾವೇರಿ ಕಲೆ, ಸಾಹಿತ್ಯ, ಸಂಗೀತ, ಸಂಸ್ಕೃತಿ, ಸಾಮಾಜಿಕ, ರಾಜಕೀಯ, ಧಾರ್ಮಿಕ, ಆರ್ಥಿಕ, ಸಾಹಿತ್ಯಿಕ, ಜಾನಪದ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ತನ್ನದೇ ಆದ ಹೆಜ್ಜೆ ಗುರುತುಗಳನ್ನು ಮೂಡಿಸಿದಂಥ ಜಿಲ್ಲೆಯಾಗಿದೆ. ಅನೇಕ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ನಾಯಕರುಗಳನ್ನು, ಸಾಹಿತಿಗಳನ್ನು, ಹೋರಾಟಗಾರರನ್ನು, ಸಾಧು ಸಂತರನ್ನು, ಜೊತೆಗೆ ಕನ್ನಡ ನಾಡು ನುಡಿ ರಕ್ಷಣೆಗಾಗಿ ಅವಿರತವಾಗಿ ಶ್ರಮಿಸಿರ್ತಕ್ಕಂಥ ಅನೇಕ ಮಹನೀಯರಿಗೆ ಜನ್ಮ ನೀಡಿದಂಥ ಪುಣ್ಯಭೂಮಿ ಇದು. ಈ ಜಿಲ್ಲೆಯ ಅನೇಕ ವಿಶೇಷತೆಗಳನ್ನು ನಾನು ಸಂಕ್ಷಿಪ್ತವಾಗಿ ತಮ್ಮ ಮುಂದಿಡಲು ಬಯಸುತ್ತೇನೆ. ಮೊದಲನೇದಾಗಿ, ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನ್ನೇನಾದರೂ ಬಲ್ಲಿರಾ ಬಲ್ಲಿರಾ ಎಂದು ಮಾರ್ಮಿಕವಾಗಿ ನಮ್ಮನ್ನೆಲ್ಲ ಚುಚ್ಚುತ್ತಾ ಸಮಾನತೆಯ ಕೂಗು ಹಾಕಿ ವಿಶ್ವ ಮಾನವತೆಯ ಕಲ್ಪನೆಯನ್ನು ಕಟ್ಟಿಕೊಟ್ಟಂಥ ದಾಸಶ್ರೇಷ್ಠ ಕನಕದಾಸರು ಹಾವೇರಿ ಜಿಲ್ಲೆಯ ಬಾಡಗ್ರಾಮದಲ್ಲಿ ಜನಿಸಿದವರು. ತಮ್ಮ ಆರಾಧ್ಯ ದೈವವಾದ ಆದಿಕೇಶವನನ್ನು, KAGINELE ಯ ಆದಿಕೇಶವನನ್ನು ಆರಾಧಿಸುತ್ತಿದ್ದು, ಆ KAGINELEಯು ನಮ್ಮ ಹಾವೇರಿ ಜಿಲ್ಲೆಯಲ್ಲೇ ಬರ್ತಕ್ಕಂಥ ಗ್ರಾಮವಾಗಿದೆ. ಇನ್ನು ವಿಶ್ವದಲ್ಲೇ ಅಪರೂಪವಾದ ಗುರುಶಿಷ್ಯ ಪರಂಪರೆಯನ್ನು ಹಾಕಿಕೊಟ್ಟ, ಮೇಲ್ಪಂಕ್ತಿಯನ್ನು ನಡೆಸಿಕೊಟ್ಟಂಥ ಖ್ಯಾತ ತತ್ವಪದಕಾರರಾದಂಥ ಶಿಶುನಾಳ ಶರೀಫರು ಮತ್ತು ಗುರುಗೋವಿಂದ ಭಟ್ಟರ ತಪೋಭೂಮಿ ಇದು. ಅವರು ನೆಲೆಸಿದಂಥ, ತಪಸ್ಸನ್ನು ಗೈದಂಥ ಪುಣ್ಯಭೂಮಿಯಾದ ಶಿಶುನಾಳ ನಮ್ಮ ಜಿಲ್ಲೆಯ SHIGGAV ತಾಲೂಕಿನಲ್ಲಿ ಬರ್ತಕ್ಕಂಥ ಗ್ರಾಮ. ಜೊತೆಗೆ ಸರ್ವರೊಳಗೊಂದು ನುಡಿ ಕಲಿತು ವಿದ್ಯೆಯ ಮಹಾಪರ್ವತವೇ ಆದಂಥ ಸರ್ವಜ್ಞನ ಹುಟ್ಟೂರು ಕೂಡ ನಮ್ಮ ಜಿಲ್ಲೆಯ ಮಾಸೂರು ಗ್ರಾಮದಲ್ಲಿದೆ. ತ್ರಿಪದಿಗಳ ಬ್ರಹ್ಮ ಎಂದು ಹೆಸರಾದ ಸರ್ವಜ್ಞನ ಹುಟ್ಟೂರು ನಮ್ಮ ಹೊಸ ತಾಲೂಕಾದ ರಟ್ಟಿಹಳ್ಳಿಯ ಮಾಸೂರಿನಲ್ಲಿ ಬರುತ್ತೆ. ಮುಂದೆ ಜನರ ಕಲ್ಯಾಣಕ್ಕಾಗಿ ಕಟ್ಟಿಸಿದ ಕೆರೆಗೆ ತನ್ನ ಪ್ರಾಣಾರ್ಪಣೆ ಮಾಡಿ ಕೆರೆಗೆ ಹಾರವಾದ ಭಾಗೀರಥಿಯ ನೆನಪಿನನ್ನು ಹೇಳಿಕೊಡ್ತಕ್ಕಂಥ ಐತಿಹಾಸಿಕ ಬೃಹತ್ ಕೆರೆ ನಮ್ಮ ರಟ್ಟಿಹಳ್ಳಿ ತಾಲೂಕಿನ ಮಗದ ಮಾಸೂರಿನಲ್ಲಿ ಕಂಡುಬರುತ್ತದೆ. ಐತಿಹಾಸಿಕವಾಗಿಯೂ ಕೂಡ ನಮ್ಮ ಹಾವೇರಿ ಜಿಲ್ಲೆ ಸಾಕಷ್ಟು ಖ್ಯಾತಿಯನ್ನು ಪಡೆದಿದ್ದು ಅನೇಕ ಪ್ರಸಿದ್ಧವಾದ ಸ್ಥಳಗಳನ್ನು, ದೇವಾಲಯಗಳನ್ನು ಹೊಂದಿರತಕ್ಕಂಥ ಜಿಲ್ಲೆಯಾಗಿದೆ. ಬಾದಾಮಿ ಚಾಲುಕ್ಯರು ಕಟ್ಟಿಸಿರ್ತಕ್ಕಂಥ ಶಿಲ್ಪ ಕಲಾ ವೈಭವದ ಶ್ರೀಮಂತಿಕೆಯನ್ನು ನಮ್ಮ ಜಿಲ್ಲೆಯ ಹಲವು ಕಡೆ ನಾವು ನೋಡಬಹುದಾಗಿದೆ. ಉದಾಹರಣೆಗೆ ಗಳಗನಾಥ ಗ್ರಾಮದಲ್ಲಿರ್ತಕ್ಕಂಥ ಗಳಗನಾಥೇಶ್ವರ ದೇವಾಲಯ ಸುಮಾರು 11ನೇ ಶತಮಾನದಲ್ಲಿ ಬಾದಾಮಿ ಚಾಲುಕ್ಯರು ಕಟ್ಟಿಸಿರ್ತಕ್ಕಂಥ ದೇವಾಲಯ. ಅದು ತನ್ನದೇ ಆದ ವೈಶಿಷ್ಟ್ಯತೆಯನ್ನು ಹೊಂದಿ ಇತಿಹಾಸದ ಪುಟಗಳಲ್ಲಿ ದಾಖಲೆಯಾಗಿದೆ. ಜೊತೆಗೆ 11ನೇ ಶತಮಾನದಲ್ಲಿ ಅತ್ಯಂತ ವಿಶಿಷ್ಟವಾಗಿ ಕಟ್ಟಿರ್ತಕ್ಕಂಥ ಶಿವನ ದೇವಾಲಯಗಳಲ್ಲಿ ಹಾವೇರಿ ನಗರದಲ್ಲಿರ್ತಕ್ಕಂಥ ಪುರುಷಿದ್ದೇಶ್ವರ ದೇವಾಲಯ ಕೂಡ ಒಂದು. ಅದು ತನ್ನ ಶಿಲ್ಪಕಲಾ ವೈಭವಕ್ಕೆ ಸಾಕಷ್ಟು ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಪುರುಷಿದ್ದೇಶ್ವರ ದೇವಾಲಯ ನಮ್ಮ ಹಾವೇರಿ ನಗರದಲ್ಲಿದೆ. ಜಿಲ್ಲೆಯಲ್ಲಿ ಬರ್ತಕ್ಕಂಥ ಚೌಡದಾಯನಪುರದ ಮುಕ್ತೇಶ್ವರ ದೇವಾಲಯ, ಬಂಕಾಪುರದ ನಗರೇಶ್ವರ ದೇವಾಲಯ, ಜೊತೆಗೆ ಶಿವನ ದೇವಾಲಯಗಳಲ್ಲೇ ಪುರಾತನವಾದಂಥ ಹಾನಗಲ್ಲಿನ ತಾರಕೇಶ್ವರ ದೇವಾಲಯವನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಹಾನಗಲ್ಲಿನ ತಾರಕೇಶ್ವರ ದೇವಾಲಯ ಅದು ಚಾಲುಕ್ಯರ ಕಲ್ಯಾಣ, ವಿಶೇಷವಾಗಿ ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ಕಟ್ಟಲ್ಪಟ್ಟಿತು. ತದನಂತರದಲ್ಲಿ ಕದಂಬರು ಅದನ್ನು ಮತ್ತೆ ಪುನರುತ್ಥಾನ ಮಾಡಿ ಈಗಿನ ಸ್ಥಿತಿಯಲ್ಲಿ ಅದನ್ನು ತಂದು ನಿಲ್ಲಿಸಿದ್ದಾರೆ. ಜೊತೆಗೆ ಹರಳಳ್ಳಿಯ ಸೋಮೇಶ್ವರ ದೇವಾಲಯ ಮತ್ತು ರಟ್ಟಿಹಳ್ಳಿಯಲ್ಲಿರ್ತಕ್ಕಂಥ ರಾಷ್ಟ್ರಕೂಟರು ಕಟ್ಟಿದ್ದಂಥ ಮತ್ತು ಕದಂಬರಿಂದ ಅದು ಪುನರುತ್ಥಾನಗೊಂಡಂಥ ದೇವಾಲಯ ಮಧುಕೇಶ್ವರ ದೇವಾಲಯವನ್ನು ಕೂಡ ನಾವಿಲ್ಲಿ ಕಾಣಬಹುದಾಗಿದೆ. ಹೀಗೆ ಹತ್ತು ಹಲವಾರು ಕಡೆ ನಾವು ನಮ್ಮ ಇತಿಹಾಸದ ಕುರುಹುಗಳಾದಂಥ ಅನೇಕ ರಾಜ ಮಹಾರಾಜರುಗಳಿಂದ ಕಟ್ಟಿಸಿರ್ತಕ್ಕಂಥ ಧಾರ್ಮಿಕ ಕ್ಷೇತ್ರದಲ್ಲ ಪ್ರಖ್ಯಾತ ದೇವಾಲಯಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಇನ್ನು ನಮ್ಮ ಹಾವೇರಿ ಜಿಲ್ಲೆಯ ಅನೇಕ ವಿಶೇಷತೆಗಳಲ್ಲಿ ಮತ್ತೊಂದನ್ನು ನಾವಿಲ್ಲಿ ಹೆಸರಿಸಲೇಬೇಕಾಗಿದೆ. ಶಿವಯೋಗ ಮಂದಿರವನ್ನು ಸ್ಥಾಪಿಸಿ ಅನೇಕ ವಟುಗಳನ್ನು ತಯಾರಿ ಮಾಡಿ ಸಮಾಜ ಸೇವೆಗೆ ನಿಲ್ಲಿಸತಕ್ಕಂಥ ಮಹತ್ವ ಕಾರ್ಯವನ್ನು ಮಾಡಿರ್ತಕ್ಕಂಥವ್ರು ನಮ್ಮ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು. ಜೊತೆಗೆ ಸಂಗೀತವೆಂಬ ಮಂತ್ರದಂಡದಿಂದ ಸಾವಿರಾರು ಅಂಧರಿಗೆ ಬೆಳಕಾದಂಥ ಪಂಚಾಕ್ಷರಿ ಗವಾಯಿಗಳು, ಅಂಧರ ಆಶಾಕಿರಣ, ತ್ರಿವಿಧ ದಾಸೋಹಿಗಳಂತ ಪ್ರಖ್ಯಾತಿ ಪಡೆದಂಥ ನಾಡಿನಾದ್ಯಂತ ಸಂಗೀತದ ಪರಂಪರೆಗೆ, ಸಾಹಿತ್ಯದ ಪರಂಪರೆಗೆ, ಅನ್ನದಾಸೋಹದ ಪರಂಪರೆಗೆ ಹೆಸರಾದಂಥ ವೀರೇಶ್ವರ ಪುಣ್ಯಾಶ್ರಮವನ್ನು ಕಟ್ಟಿ ಬೆಳೆಸಿರ್ತಕ್ಕಂಥ ಮಹನೀಯರಲ್ಲಿ ಶ್ರೀ ಪುಟ್ಟರಾಜ ಗವಾಯಿಗಳು ಕೂಡ ಜನ್ಮ ನೀಡಿರ್ತಕ್ಕಂಥ ಜಿಲ್ಲೆ ನಮ್ಮ ಜಿಲ್ಲೆಯಾಗಿದೆ. ಹಾವೇರಿ ನಗರದಲ್ಲಿರ್ತಕ್ಕಂಥ ಧಾರ್ಮಿಕ ಪರಂಪರೆಯಲ್ಲಿ ಸಮಾಜ ಸೇವೆಯನ್ನು ಪ್ರಮುಖವಾಗಿಟ್ಟುಕೊಂಡಿರ್ತಕ್ಕಂಥ ಅನ್ನದಾಸೋಹ, ಅಕ್ಷರದಾಸೋಹ, ಸಮಾಜ ಸೇವೆಯನ್ನು ಮಾಡಿರ್ತಕ್ಕಂಥ ಹಾವೇರಿ ಹುಕ್ಕೇರಿ ಮಠದ ಪರಂಪರೆಯ ಸ್ವಾಮಿಗಳು ಜೊತೆಗೆ ಈಗಿರ್ತಕ್ಕಂಥ ಸದಾಶಿವ ಮಹಾಸ್ವಾಮಿಗಳ ಕಾರ್ಯವನ್ನು ನಾವಿಲ್ಲಿ ಸ್ಮರಿಸಲೇಬೇಕು. ಜೊತೆಗೆ ಸಿಂದಗಿ ಮಠದ ಸಮಾಜ ಸೇವೆ ಕಾರ್ಯಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ.
ನಮ್ಮ ಜಿಲ್ಲೆಯಲ್ಲಿ ಬರುವ SAVANUR ತಾಲೂಕಿನಲ್ಲಿ ಸಾವಿರಾರು ವರ್ಷಗಳಿಂದ ನೆಲೆಯೂರಿರ್ತಕ್ಕಂಥ ಆಫ್ರಿಕಾ ಮೂಲದ ದೊಡ್ಡ ಹುಣಸೆ ಮರಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಜೊತೆಗೆ ನವಾಬರ ಅರಮನೆ, ಪ್ರಸಿದ್ಧ SAVANUR ಖಾರವನ್ನು ತಾವೆಲ್ಲ ಇಲ್ಲಿ ಸವಿಯಬಹುದಾಗಿದೆ. ಧಾರ್ಮಿಕ ಕ್ಷೇತ್ರಕ್ಕೆ ಬಂದರೆ ದೇವರಗುಡ್ಡದ ಮಾಲತೇಶ ದೇವಸ್ಥಾನ ಅತ್ಯಂತ ಪ್ರಸಿದ್ಧಿಯಾಗಿದ್ದು, ಪ್ರತಿ ವರ್ಷ ಅಲ್ಲಿ ಲಕ್ಷಾಂತರ ಜನ ಸೇರಿ ಜಾತ್ರೆಯನ್ನು ನೆರವೇರಿಸುವುದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಮುಂದೆ ಭಾರತದ ಸ್ವಾತಂತ್ರ್ಯ ಹೋರಾಟದ ಚಳುವಳಿಯಲ್ಲಿ ತನ್ನದೇ ಆದ ಪ್ರಮುಖ ಪಾತ್ರವನ್ನು ನಿರ್ವಹಿಸತಕ್ಕಂಥ ಜಿಲ್ಲೆ HAVERI ಜಿಲ್ಲೆಯಾಗಿದೆ. ಇಲ್ಲಿನ ನೂರಾರು ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರು ವಿವಿಧ ರೀತಿಯಲ್ಲಿ ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿರುವುದನ್ನು ನಾವು ಕಾಣಬಹುದಾಗಿದೆ. ಅದರಲ್ಲೂ ವಿಶೇಷವಾಗಿ 1942ರ ಕ್ವಿಟ್ ಇಂಡಿಯಾ ಚಳುವಳಿಗೆ HAVERI ಜಿಲ್ಲೆ ಸ್ಪಂದಿಸಿದ ರೀತಿಯೇ ವಿಶಿಷ್ಟ, ವಿಶೇಷ ಮತ್ತು ಅನನ್ಯವಾದದ್ದು. ಈ ಚಳುವಳಿಯಲ್ಲಿ ಭಾಗವಹಿಸಿರ್ತಕ್ಕಂಥ ನೂರಾರು ಹೋರಾಟಗಾರರು ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದಷ್ಟೇ ಅಲ್ಲದೆ, ಆ ಹೋರಾಟದಲ್ಲಿ ನಮ್ಮ ಮುಂಚೂಣಿ ನಾಯಕರಾದಂಥ ಮೈಲಾರ ಮಹಾದೇವ, ತಿರುಕಪ್ಪ ಮಡಿವಾಳರ್ ಮತ್ತು ವೀರಯ್ಯ ಹಿರೇಮಠರು ಬ್ರಿಟಿಷರ ಗುಂಡಿಗೆ ಎದೆ ಕೊಟ್ಟು ಹಸುನುಗ್ಗಿದ್ದನ್ನು ನಾವಿಲ್ಲಿ ಕಾಣಬಹುದಾಗಿದೆ. ಇಂಥ ವೀರ ಸೇನಾನಿಗಳನ್ನು ನೀಡಿರ್ತಕ್ಕಂಥ ಜಿಲ್ಲೆ HAVERI ಜಿಲ್ಲೆ. ಜೊತೆಗೆ ಪ್ರಮುಖವಾಗಿ ಹೆಸರಿಸಬೇಕಾದಂಥ ಹೆಸರುಗಳೆಂದರೆ ನಮ್ಮ KF ಪಾಟೀಲರು, ಸಂಗೂರು ಕರಿಯಪ್ಪ, TR Neshvi, Hosamani Siddappa, ಒಳಸಂಗದವರು, ಹರ್ಕಂಗಿಯವರು, ಹೀಗೆ ನೂರಾರು ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಸ್ವಾತಂತ್ರ್ಯ ದೊರಕಿಸಿಕೊಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವರೆಲ್ಲ ಹೋರಾಟಗಾರರಿಗೆ ಕಿಚ್ಚು ಮತ್ತು ಕೆಚ್ಚೆದೆಯನ್ನು ನೀಡಿರ್ತಕ್ಕಂಥ ಜಿಲ್ಲೆ ನಮ್ಮ HAVERI ಜಿಲ್ಲೆ. ಇನ್ನು ಸಾಹಿತ್ಯ ಕ್ಷೇತ್ರಕ್ಕೆ ಬರುವುದಾದರೆ ಕಾದಂಬರಿಗಳ ಪಿತಾಮಹರೆಂದು ಖ್ಯಾತಿಯಾದ ಗಳಗನಾಥರು 1869ರಿಂದ 1942ರಲ್ಲಿ ಜನಿಸಿದಂಥವರು. ವೆಂಕಟೇಶ್ ತಿರುಕು ಕುಲಕರ್ಣಿ ಅಂತಕ್ಕಂಥ ಸಾಹಿತಿಗಳು ನಾಡಿನಾದ್ಯಂತ ಅನೇಕ ವಿಶಿಷ್ಟವಾದ ಕಾದಂಬರಿಗಳನ್ನು ರಚಿಸಿ ಕನ್ನಡ ನಾಡು ನುಡಿಯನ್ನು ಜಾಗೃತಿಗೊಳಿಸಲಿಕ್ಕೆ ಕಾರಣೀಕರ್ತರಾಗಿದ್ದಾರೆ. ಈ ಮಹನೀಯರು ಕೂಡ ಹುಟ್ಟಿದ್ದು ನಮ್ಮ ಜಿಲ್ಲೆಯಲ್ಲಿ. ಜೊತೆಗೆ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಖ್ಯಾತ ಸಾಹಿತಿಗಳಾದ ಶ್ರೀ VK ಗೋಕಾಕರು ನಮ್ಮ ಜಿಲ್ಲೆಯವರು ಎಂಬುದು ನಮ್ಮ ಹೆಮ್ಮೆ. ಬಂಡಾಯ ಸಾಹಿತಿಗಳಾದ ಚಂದ್ರಶೇಖರ್ ಪಾಟೀಲ್, ಚಂಪಾ ಎಂದು ಕರೆಸಿಕೊಳ್ಳುವ ಚಂದ್ರಶೇಖರ್ ಪಾಟೀಲರು, ಖ್ಯಾತ ಪತ್ರಕರ್ತರಾಗಿದ್ದ ಶ್ರೀ ಪಾಟೀಲ್ ಪುಟ್ಟಪ್ಪನವರು, ಶ್ರೀ ಸತೀಶ್ ಕುಲಕರ್ಣಿಯವರು, ಹೀಗೆ ನೂರಾರು ಜನ ಸಾಹಿತ್ಯಿಕ ಪರಂಪರೆಯಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳ ಶಕ್ತಿಗಳ ತವರೂರು ನಮ್ಮ ಜಿಲ್ಲೆಯಾಗಿದೆ. ಸಂಗೀತ ಸಾಮ್ರಾಜ್ಞಿ ಎಂದು ಹೆಸರು ಪಡೆದ ಗಂಗೂಬಾಯಿ HANGAL ನಮ್ಮವರೆಂಬುದು ನಮ್ಮ ಜಿಲ್ಲೆಯ ಹೆಗ್ಗಳಿಕೆ. ಜೊತೆಗೆ ಇನ್ಫೋಸಿಸ್ ಅಂತಕ್ಕಂಥ ಬೃಹತ್ತಾದ ಸಂಸ್ಥೆಯನ್ನು ಕಟ್ಟಿ ದೇಶ ವಿದೇಶಗಳಲ್ಲಿ ತನ್ನ ಖ್ಯಾತಿಯನ್ನು ವಿಸ್ತರಿಸಿಕೊಂಡಿರುವ ನಾರಾಯಣಮೂರ್ತಿ ಮತ್ತು ಸುಧಾಮೂರ್ತಿ ದಂಪತಿಗಳ ಸಂಸ್ಥೆ ಆಗಿದ್ದರೂ ಆ ಸಂಸ್ಥೆಯ ಒಡತಿಯಾದ ಸುಧಾಮೂರ್ತಿಯವರ ಊರು ನಮ್ಮ ಜಿಲ್ಲೆಯ SHIGGAV ಎಂಬುದು ನಮಗೆ ಎಲ್ಲಿಲ್ಲದ ಹರ್ಷ ತರುವ ಸಂಗತಿ. ಜೊತೆಗೆ ಹಾವೇರಿ ಜಿಲ್ಲೆಯ ವಿಶೇಷತೆಗಳಲ್ಲಿ ಮುಕುಟಪ್ರಾಯಗಳಲ್ಲಿ ಮತ್ತೆ ಮತ್ತೆ ಬಂದು ಸೇರ್ತಕ್ಕಂಥ ವಿಷಯಗಳೆಂದರೆ ವಿಶ್ವದಲ್ಲೇ ಮೊದಲ ಜಾನಪದ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದ್ದು ಕೂಡ ಅದು ನಮ್ಮ ಶಿಗ್ಗಾಂವಿಯ ಗೋಟುಗೋಡಿಯಲ್ಲಿ. ಜಾನಪದ ಕ್ಷೇತ್ರದಲ್ಲಿ ಸಾಕಷ್ಟು ಸಾಧನೆ ಮಾಡಿರ್ತಕ್ಕಂಥ ಜನಪದರು ನಮ್ಮ ನಾಡಿನಲ್ಲಿದ್ದಾರೆ. ಕಲೆ, ಸಾಹಿತ್ಯ, ರಂಗಭೂಮಿ, ಸಂಗೀತ ಈ ಎಲ್ಲ ಪ್ರಕಾರಗಳಲ್ಲೂ ಸಾಧನೆಗೈದಿರ್ತಕ್ಕಂಥ ಮಹನೀಯರನ್ನು ಗುರುತಿಸುವ ಸಂಕೇತವಾಗಿ ಇವತ್ತು ಜಾನಪದ ವಿಶ್ವವಿದ್ಯಾಲಯ ನಮ್ಮ ಜಿಲ್ಲೆಯ ಸ್ಥಾಪನೆ ಆಗಿರುವುದು ನಮ್ಮ ಜಿಲ್ಲೆಯ ಹೆಗ್ಗುರುತುಗಳಲ್ಲಿ ಒಂದು. ಗ್ರಾಮೀಣ ಜನಜೀವನ ಕಲಾಕೃತಿಯ ಶ್ರೀಮಂತಿಕೆಯನ್ನು ಜಗತ್ತಿಗೆ ಸಾರುತ್ತಿರುವ ಗೋಟುಗೋಡಿಯ ಉತ್ಸವ ರಾಕ್ ಗಾರ್ಡನ್ ಮತ್ತು ಅಗಡಿ ತೋಟ ಅಂತಕ್ಕಂಥ ಗ್ರಾಮೀಣ ಸಂಸ್ಕೃತಿಯನ್ನು ಮೂಲವಾಗಿಟ್ಟುಕೊಂಡು ಅದನ್ನು ಮತ್ತೆ ಮತ್ತೆ ಜನರಿಗೆ ಪರಿಚಯ ಮಾಡಿಕೊಳ್ತಕ್ಕಂಥ ಕಲಾಕೃತಿಗಳನ್ನು ಸ್ಥಾಪಿಸಿ ಇಡೀ ನಾಡಿಗೆ ಖ್ಯಾತಿಯನ್ನು ತಂದುಕೊಟ್ಟಿರ್ತಕ್ಕಂಥ ಈ ಎರಡು ಸಂಸ್ಥೆಗಳು ನಮ್ಮ ಜಿಲ್ಲೆಯ ಮಹತ್ವವನ್ನು ಎತ್ತಿ ತೋರಿಸುತ್ತವೆ. ಜೊತೆಗೆ ರಾಜ್ಯದಲ್ಲೇ ಪ್ರಸಿದ್ಧಿಯಾಗಿರುವ ರೈತರ ಗ್ರಾಮೀಣ ಸ್ಪರ್ಧೆ ಎಂದು ಖ್ಯಾತಿಯಾಗಿರ್ತಕ್ಕಂಥ ಕೊಬ್ಬರಿ ಹೋರಿ ಬೆದರಿಸುವ ಸ್ಪರ್ಧೆ ನಮ್ಮ ಜಿಲ್ಲೆಯ ಹೆಗ್ಗುರುತುಗಳಲ್ಲಿ ಮತ್ತು ನಮ್ಮ ಜಿಲ್ಲೆಯ ಸಂಕೇತಗಳಲ್ಲಿ ಪ್ರಮುಖವಾದದ್ದು. ನಾವು ತಮಿಳುನಾಡಿನಲ್ಲಿ ಮಾತ್ರ ಜಲ್ಲಿಕಟ್ಟು ಅಂತಕ್ಕಂಥ ಗ್ರಾಮೀಣ ಕ್ರೀಡೆಯನ್ನು ಗಮನಿಸಿದ್ದೇವೆ. ಅದೇ ಮಾದರಿಯ ಗ್ರಾಮೀಣ ಕ್ರೀಡೆ ಹೋರಿ ಬೆದರಿಸುವ ಸ್ಪರ್ಧೆ, ವಿಶೇಷವಾಗಿ ಅದು ಕೊಬ್ಬರಿ ಹೋರಿ ಬೆದರಿಸುವ ಸ್ಪರ್ಧೆ ಅಂತೇಳಿ ಇಡೀ ಕರ್ನಾಟಕದಲ್ಲಿ ನಡೀತಕ್ಕಂಥದ್ದು ಏಕೈಕ ಜಿಲ್ಲೆ ಹಾವೇರಿ ಜಿಲ್ಲೆಯಲ್ಲಿ. ಆ ಜಾತ್ರೆ ಜನಜಾತ್ರೆಯಾಗಿದ್ದು ಲಕ್ಷಾಂತರ ಜನ ಅದನ್ನು ವೀಕ್ಷಿಸಲಿಕ್ಕೆ ಸೇರುವುದು ವಾಡಿಕೆಯಾಗಿದೆ. ಇದರ ಜೊತೆಗೆ ನಮ್ಮ ಜಿಲ್ಲೆಯಲ್ಲೇ ಸ್ಥಾಪನೆಯಾಗಿರ್ತಕ್ಕಂಥ ಅತ್ಯಂತ ಅಪರೂಪದ ಕೃಷ್ಣ ಮೃಗ ಪಾರ್ಕ್ ಕೂಡ ನಮ್ಮ ಜಿಲ್ಲೆಯ ರಾಣೆಬೆನ್ನೂರಿನಲ್ಲಿ ಕಂಡುಬರುತ್ತದೆ. ಜೊತೆಗೆ ಬಂಕಾಪುರದಲ್ಲಿ ನವಿಲುಧಾಮ ಕೂಡ ಸ್ಥಾಪನೆಯಾಗಿದ್ದು, ತಾವೆಲ್ಲ ಈ ಕಡೆ ಬಂದಾಗ ಈ ಜಿಂಕೆಗಳನ್ನು ಮತ್ತು ನವಿಲುಗಳನ್ನು ಕಣ್ಣಾರೆ ನೋಡಿ ಆನಂದಿಸಬಹುದು. ಇದಲ್ಲದೆ ಅಂತಾರಾಷ್ಟ್ರೀಯವಾಗಿ ಸದ್ದು ಮಾಡಿರ್ತಕ್ಕಂಥ ಬ್ಯಾಡಗಿ ಮೆಣಸಿನಕಾಯಿ ಮಾರುಕಟ್ಟೆ ನಮ್ಮ ಜಿಲ್ಲೆಯ ಬ್ಯಾಡಗಿಯಲ್ಲಿ ಕಂಡುಬರುತ್ತದೆ. ಸೊ ಮೆಣಸಿನಕಾಯಿಗೆ ವಿಶೇಷವಾದ ಮಾರುಕಟ್ಟೆಯನ್ನು ಒದಗಿಸಿ ಅದರದೇ ಆದ ವಿಶೇಷ ತಳಿ ಮತ್ತು ಅದರದ ರುಚಿಕಟ್ಟನ್ನು ಕೊಡ್ತಕ್ಕಂಥ ಮೆಣಸಿನಕಾಯಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಪ್ರಖ್ಯಾತಿಯನ್ನು ಪಡೆದಿದೆ ಅಂದರೆ ಅದು ಜಿಲ್ಲೆಯ ಹೆಮ್ಮೆಯ ಸಂಗತಿ. ಹೀಗೆ ಮಹನೀಯರೇ, ಹಾವೇರಿ ಜಿಲ್ಲೆಯನ್ನು ಪರಿಚಯಿಸುತ್ತಾ ಹೋದರೆ ಅದಕ್ಕೆ ಕೊನೆಯೇ ಇಲ್ಲ ಎನ್ನಬಹುದು. ಸಾಕಷ್ಟು ಸಂಗತಿಗಳನ್ನು ತನ್ನ ಒಡಲಲ್ಲಿಟ್ಟುಕೊಂಡಿರ್ತಕ್ಕಂಥ ಹಾವೇರಿ ಜಿಲ್ಲೆ ತಮ್ಮೆಲ್ಲರನ್ನು ಕೈಬೀಸಿ ಕರೀಲಿಕ್ಕೆ ಸಜ್ಜಾಗಿ ನಿಂತಿದೆ. ಇಡೀ ನಗರವೇ ಮಧುವಣ ಗೀತೆಯಂತೆ ತಯಾರಾಗಿದ್ದು ತಮ್ಮ ಸ್ವಾಗತಕ್ಕಾಗಿ ಕಾಯ್ತಿದೆ. ಇಲ್ಲಿನ ಕನ್ನಡ ಮನಸ್ಸುಗಳು ಯಾವತ್ತೂ ಅವರು ಬೇರೆ ಇವರು ಬೇರೆ ಎಂದು ಪರಿಗಣಿಸದೆ ಎಲ್ಲರನ್ನೂ ತಮ್ಮವರೆಂದು ಅಪ್ಪಿಕೊಳ್ಳುವ ಒಪ್ಪಿಕೊಳ್ಳುವ ಮನಸ್ಥಿತಿ ಉಳ್ಳತಕ್ಕಂಥ ಸಹೃದಯಗಳು ಈ ಜಿಲ್ಲೆಯಲ್ಲಿದ್ದಾರೆ. ಹಾವೇರಿ ಜಿಲ್ಲೆಯ ಈ ಕಿರು ಪರಿಚಯವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.